ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನೋಡ್ತಿದ್ರಲ್ಲ, ಹೆಣ್ಣು ಮಕ್ಳುಗಳು ಕೂಡ ಇವತ್ತು ಹುಬ್ಳಿಲಿ ಎ ಬಿ ಪಿ ಕರೆ ಕೊಟ್ಟಂಥ ಈ ಪ್ರತಿಭಟನೆಯಲ್ಲಿ ತುಂಬಾ ದೊಡ್ಡದಾಗಿ ಪ್ರತಿಭಟನೆ ಕೂಡ ಆಯಿತು. ಈ ಪ್ರತಿಭಟನೆ ಮಾಡಿ ಪ್ರತಿಯೊಬ್ಬರು ಹೆಣ್ಣುಮಕ್ಕಳು ಕೂಡ ಈ ಕೊಲೆ, ಈ ನೇಹ ಕೊಲೆಗೆ ನ್ಯಾಯ ಸಿಗಬೇಕು, ಆತನನ್ನು ಎನ್ಕೌಂಟ್ರ್ ಮಾಡಿ ಇಲ್ಲ ನಮ್ಮ ಮುಂದೆ ತಾಂಬಂದು ನಿಲ್ಲಿಸಿ ನಾವು ಆತನಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿ ಸದ್ಯ ಅಲ್ಲಿನ ಹೆಣ್ಣುಮಕ್ಕಳೆಲ್ಲರೂ ರೊಚ್ಚಿಗೆದ್ದಿದ್ದಾರೆ. ಆ ದೃಶ್ಯಾವಳಿಗಳನ್ನ ನೀವೀಗ ನೋಡ್ತಾ ಇದ್ದೀರ. ಆ ಸೂಳೆ ಮಗ ಏನು ಗೊತ್ತಾ, ಅವನು ಇಷ್ಟಪಟ್ಟಿದ್ದ, ಪ್ರೀತಿ ಮಾಡಿದ್ದ, ಬೇರೆ ಏನಾದ್ರು ವಿಷಯ ಇತ್ತು, ಅದು ನನಗೆ ಗೊತ್ತಿಲ್ಲದಿರೋಂಥ ವಿಷಯಗಳು. ಅದು ಯಾವೂ ಕೂಡ ಇನ್ನೂ ಸರಿಯಾಗಿ ಸ್ಪಷ್ಟತೆ ಇಲ್ಲ. ಇದರ ರಾಜಕೀಯ ತಿರುವುಗಳು ಪಡ್ಕೊತ ಹೋಗ್ತಿದೆ. ಆದರೆ ಏನೇ ಆದರೂ ಆ ಥರ ಕುತ್ತಿಗೆಗೇನೆ ಎರಡು ಮೂರು ಬಾರಿ ಹಿಡಿದು ಹೊಟ್ಟೆಗೂ ಹಿಡ್ದು ಚಿತ್ರ ಹಿಂಸೆ ಕೊಟ್ಟು ಆತ ಸಾಯಿಸ್ತಾನೆ ಅಂತಂದರೆ ಅವನ ಮನಸ್ಥಿತಿ ಎಷ್ಟು ಆ, ಕೆಟ್ಟದಾಗಿದೆ ಅನ್ನೋದನ್ನು ಇಲ್ಲಿ ಗೊತ್ತಾಗುತ್ತೆ. ಇಂಥವನಿಗೆ ಆ ಹೆಣ್ಮಕ್ಳು ಹೇಳ್ದಂಗೆ ಆ ಎಲ್ಲ ಪಬ್ಲಿಕ್ ಮುಂದೆ ಎನ್ಕೌಂಟರ್ ಮಾಡಿದ್ರೆ ನಾಳೆ ದಿನ ಮತ್ತೊಬ್ಬ ಹುಟ್ಟಲ್ಲ, ನಾಳೆ ದಿನ ಖಂಡಿತ ಮತ್ತೊಬ್ಬ ಹುಟ್ಟಲ್ಲ. ಇಂಥ ಸೂಳೆ ಮಕ್ಕಳಿಗೆ ಖಂಡಿತ ಶಿಕ್ಷೆ ಆಗಬೇಕು. ಫಸ್ಟು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು. ಅಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸೋದು ಏನು, ಇವ್ರ ಅಪ್ಪನ ಮನೆ ಆಸ್ತಿ ತಿಂದಿಲ್ಲ ಹೆಣ್ಮಗಳು, ಇವ್ರ ಅಪ್ಪನ ಮನೆ ದಿನ ತಿಂದಿದ್ಲ? ಹಾಂ, ಯಾವ್ದ್ರಿ ಇದು? ನಾವೆಲ್ಲ ಬದುಕ್ತಿದೀವಿ, ನಾವೇನು ಒಂದು ಕ್ಷಣ ಬೇರೆಲ್ಲರದ್ದು ಬದುಕ್ತಿದೀವ ಅಂತ ಭಯ ಆಗ್ಬಿಡುತ್ತೆ. ಅಷ್ಟು ಮಟ್ಟಿಗೆ ಕ್ರೂಯಲ್ಟಿ ನಡೆಯುತ್ತೆ ಅಂತಂದರೆ ಎಲ್ಲಿದ್ದೀವಿ ನಾವು ಅನ್ನೋದೇ ನಮಗೆ ಭಯ ಆಗ್ತದೆ.